Hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ವೈಟ್ ಹೇರ್ಸಿಂದ ಸಮಸ್ಯೆಯಿಂದ ಬರ್ತಿದ್ರೆ ನಾವೇನು ಮಾಡ್ತಾ ಇರ್ತೀವಿ ಅಂದರೆ, ಇವಾಗಲಂತೂ ಸ್ವಲ್ಪ ವೈಟ್ ಹೇರ್ಸ್ ಆದರೂ ಸಾಕು, ಬ್ಯೂಟಿ ಪಾರ್ಲರ್ಗೆ ಹೋಗಿ ತುಂಬಾ ವೇಗವಾಗಿ ಬ್ಲ್ಯಾಕ್ ಆಗೋ ಥರ ಅಂತೂ ಕೆಮಿಕಲ್ನ ಯೂಸ್ ಮಾಡಿ ಬಿಟ್ಟು ನಮ್ಮ ಕೂದಲ ಇನ್ನೂ ಜಾಸ್ತಿಯಾಗಿ ವೈಟ್ ಹೇರ್ಸ್ ಆಗೋ ಹಾಗೆ ಮಾಡ್ಕೋತಾ ಇರ್ತೇವೆ. ಅದ್ರ ಬದಲಾಗಿ ನಾವು ನ್ಯಾಚುರಲ್ ಆಗಿ ಮನೆಯಲ್ಲಿ ರೆಡಿಯಾಗಿರುವಂಥ ಒಂದು ಹೇರ್ ಡ್ರೈ ಆಗಲಿ ಅಥವಾ ಹೇರ್ ಆಯಿಲ್ನ ಬಳಸೋ ಬದಲು ನಮ್ಮ ಕೂದಲ ತುಂಬಾ ಡ್ಯಾಮೇಜ್ ಆಗಿ ಮಾಡ್ಕೊಂಡು ಬಿಡ್ತೀವಿ ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ಇವತ್ತು ನಾವು ಯಾವುದೇ ಒಂದು 1 ರೂಪಾಯಿ ಕೂಡ ಖರ್ಚಿಲ್ಲದೆ ನಮ್ಮ ಹೇರ್ನ ಹೇಗೆ ಬ್ಲ್ಯಾಕ್ ಮಾಡ್ಕೊಳ್ಳೋದು ಹಾಗೂ ಹೇರ್ನ ಬ್ಲ್ಯಾಕ್ ಮಾಡ್ಕೊಳ್ಳದೆ ನಮ್ಮ ಕೂದಲು ತುಂಬಾ ಫಾಸ್ಟಾಗಿ hair growth ಆಗಲು ಕೂಡ ಈ ಒಂದು ಚಂಡು ಹೂವು ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಾವೆಲ್ಲರೂ ಕೂಡ ಫೆಸ್ಟಿವಲ್ಗೆ ಈ ಹೂವನ್ನ ಯೂಸ್ ಮಾಡ್ತಾ ಇರ್ತೇವೆ. ಮಾಡಿಬಿಟ್ಟು ಯೂಸ್ ಆಗಿದ ತಕ್ಷಣ ಅದನ್ನು ಬಿಸಾಕೋಕೆ ಹೋಗ್ತೇವೆ ಸ್ನೇಹಿತರೆ. ಅದನ್ನು ಬಿಸಾಕೋ ಬದಲು ಈ ರೀತಿಯಾಗಿ ರೀಯೂಸ್ ಮಾಡಿ ನಮ್ಮ ಹೇರ್ನ ಯಾವ ರೀತಿಯಾಗಿ ಬ್ಲ್ಯಾಕ್ ಮಾಡ್ಕೊಳ್ಳೋದು ಹಾಗೂ ನಮ್ಮ ಹೇರ್ ಚೆನ್ನಾಗಿ ಗ್ರೋತ್ ಆಗಲು ಕೂಡ ಈ ಒಂದು ಚಂಡು ತುಂಬಾ ಹೆಲ್ಪಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೂ ಕೂಡ ಚಂಡು ಹೂವು ಇದ್ದರೂ ಕೂಡ ಅದನ್ನು ಬಿಸಾಕೋ ಬದಲು ಈ ರೀತಿಯಾಗಿ ಯೂಸ್ ಮಾಡಿ ಹಾಗೂ ನಿಮ್ಮ ಮನೆಯಲ್ಲೂ ಕೂಡ ಅಜ್ಜಿಯರು ಹಾಗೂ ಆಂಟಿಯರಿದ್ದರೂ ಕೂಡ ಅವರಿಗೆ ಈ ಒಂದು ಹೇರ್ ಆಯಿಲ್ನ ಯೂಸ್ ಮಾಡಿ ನೋಡಿ. ಸ್ವಲ್ಪ ಚಂಡು ಹೂವನ್ನ ತಗೊಂಡು ಹೀಗೆ ಅದನ್ನು ಎಲ್ಲವೂ ಕೂಡ ಅದನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಸ್ವಲ್ಪ ಚಂಡು ಹೂವನ್ನ ಅಷ್ಟು ಕೂಡ ಬಿಡಿಸ್ಕೊಂಡು ಬಿಡಿ. ಚೆನ್ನಾಗಿ ನೋಡ್ತಾ ಇದ್ದೀರಲ್ವ, ಈ ಒಂದು ಹೂವಿನಿಂದ ಯಾವ ರೀತಿ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರ. ಈ ಒಂದು ಚಂಡು ಹೂವಿನಲ್ಲಿ ಐರನ್ ಇರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ನಮ್ಮ ಕೂದಲು ಚೆನ್ನಾಗಿ hair growth ಆಗುತ್ತೆ ಹಾಗೂ ನಮ್ಮ ಕೂದಲು ಅರ್ಧದಲ್ಲೇ ಕಟ್ ಆಗ್ತಾ ಇರೋ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ ಈ ಒಂದು ಚಂಡು ಹೂವಿನಿಂದ. ಹಾಗೂ ಇದರಿಂದ ನಮ್ಮ ಕೂದಲು ಚೆನ್ನಾಗಿ hair growth ಆಗ್ತಾ ಹೋಗುತ್ತೆ. ಹಾಗೂ ಈ ಒಂದು ಐರನ್ ಯುಕ್ತವಾದಂಥ ಒಂದು ಪೋಷಕಾಂಶ ಇರೋದ್ರಿಂದ ನಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಇದರಿಂದ. ಅದಕ್ಕೋಸ್ಕರ ಈ ಒಂದು ಚಂಡು ಹೂವನ್ನ ನೀವು ಕೂಡ ಯೂಸ್ ಮಾಡಿ. ಹಾಗೂ ಇವಾಗಲಂತೂ ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ವೇಗವಾಗಿ ವೈಟ್ ಹೇರ್ ಸಮಸ್ಯೆ ಕಾಣಿಸ್ತಾ ಬರುತ್ತೆ. ಯಾಕಂದರೆ ಅವರಲ್ಲೂ ಕೂಡ ಮೆಲೋನಿನ್ ಅಂಶ ಕಡಿಮೆ ಆಗ್ತಾ ಬಂದರೆ ವೈಟ್ ಹೇರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಒಂದು ನ್ಯಾಚುರಲ್ ಆಗಿರುವಂಥ ಆಯಿಲ್ನ ಯೂಸ್ ಮಾಡ್ತಾ ಬಂದರೆ ಅವರು ವೈಟ್ ಹೇರ್ಸ್ ಕೂಡ ತುಂಬಾ ವೇಗವಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಈ ಚಂಡು ಹೂವನ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಹೀಗೆ ಕಬ್ಬಿಣದ ಹಂಚಲ್ಲಿ ಸ್ವಲ್ಪ ಹೊತ್ತು ಅದನ್ನು ಹುರಿದುಕೊಳ್ಬೇಕು. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಹುರಿತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಚೆನ್ನಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೊಂಡು ಬಿಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಹೂವನ್ನ ಹುರ್ಕೊಂಡು ಬಿಡಬೇಕು.
ಹೂವು ತುಂಬಾ ಫ್ರೆಶ್ ಆಗಿರುವಂಥದ್ದು ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಮನೆಯಲ್ಲಿ ದೇವರಿಗೆ ಯೂಸ್ ಮಾಡಿ ನೆಕ್ಸ್ಟ್ ಡೇ ನೀವು ಬಿಸಾಕೋಕೆ ಹೋಗ್ತಿರಲ್ವ, ಆ ಹೂವು ಕೂಡ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಿಂದ. ಹಾಗೂ ನಮ್ಮ ಕೂದಲು ಕೂಡ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಮಕ್ಕಳು ಯೂಸ್ ಮಾಡ್ಬೋದು, ದೊಡ್ಡವರು ಕೂಡ. ನಮಗೂ ಕೂಡ ಹೇರ್ ಫಾಲ್ ಆಗ್ತಾಯಿದೆ ಹಾಗೂ ನಮ್ಮ ಹೇರ್ ರೀಗ್ರೋತ್ ಕೂಡ ಆಗ್ತೆ. ಎಲ್ಲಿ ನಮ್ಮ ಕೂದಲೇ ಬೆಳವಣಿಗೆ ಆಗ್ತಾ ಇಲ್ವೋ ಅಲ್ಲೂ ಕೂಡ ಈ ಒಂದು ಆಯಿಲ್ನ ನಾವು ಹಚ್ತಾ ಬಂದರೆ ನಮ್ಮ ಕೂದಲು ಕೂಡ ಅಲ್ಲಿ ಕೂಡ ಬೋಳ್ ತಲೆ ಇದ್ದರೂ ಕೂಡ ಅಲ್ಲೂ ನಮ್ಮ ಕೂದಲು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹಾಗೂ ಯಾವುದು 1 ರೂಪಾಯಿ ಕೂಡ ಖರ್ಚು ಮಾಡೋ ಅಗತ್ಯ ಇಲ್ಲ ಸ್ನೇಹಿತರೆ. ನಾವು ಬ್ಯೂಟಿ ಪಾರ್ಲರ್ಗಳಿಗೆ ಹೋಗಿ ಎಷ್ಟು ದುಬಾರಿ ದುಡ್ಡುಗಳನ್ನು ಖರ್ಚು ಮಾಡ್ತಾ ಇರ್ತೇವೆ, ಸಾವಿರಾರು ದುಡ್ಡುಗಳನ್ನು ಕೊಟ್ಟು ನಮ್ಮ ಹೇರ್ನ ಆವಾಗಲಷ್ಟೇ ಬ್ಲ್ಯಾಕ್ ಮಾಡ್ಕೊಂಡು ಬಿಡ್ತೀವಿ. ಆದರೆ ನೆಕ್ಸ್ಟ್ ನಮ್ಮ ಕೂದಲು ತುಂಬಾ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಹಾಗೂ ಸೈಡ್ ಎಫೆಕ್ಟ್ ಕೂಡ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡೋದು ಬಿಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಇವಾಗ ಹೂವು ಕೂಡ ಸ್ವಲ್ಪ ಮಟ್ಟಿಗೆ ಹುರ್ಕೊಂಡಿದ್ದಾಗಿದೆ. ಒಂದು 5 ನಿಮಿಷದವರೆಗೂ ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಹಾಗೂ ಈ ಒಂದು hair oil ಮಾಡೋದು ತುಂಬಾ ಈಸಿ ಸ್ನೇಹಿತರೆ. ನೀವು ಬೇಕಾದರೆ ಜಾಸ್ತಿ hair oil ಕೂಡ ಮಾಡಿಟ್ಕೊಳ್ಬೋದು. ಹಾಗೂ ನಾನು ಇದ್ರೊಳಗಡೆ ಪ್ಯಾರಾಶೂಟ್ coconut oil ನ ಯೂಸ್ ಮಾಡ್ಕೋತಾ ಇರೋದು. ಅದು ಕೂಡ ನಮ್ಮ ತಲೆಗೆ ತುಂಬಾ ಚೆನ್ನಾಗಿ hair growth ಆಗಲು ಕೂಡ ಸಹಾಯ ಮಾಡುತ್ತೆ. ನೀವು ಬೇಕಾದರೆ ಜಾಸ್ತಿ ಕೂಡ ಯೂಸ್ ಮಾಡ್ಕೊಳ್ಬೋದು ಅಥವಾ ಸ್ವಲ್ಪ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪನೇ ಯೂಸ್ ಮಾಡ್ಕೋತಾ ಇರೋದು, ಯಾಕಂದರೆ ಮೊದಲೇ ನಾನು ಈ ಒಂದು ಆಯಿಲ್ನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಿಮಗೆ ತೋರಿಸೋದಕ್ಕೋಸ್ಕರ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನಾನು ಈ ಒಂದು ಆಯಿಲ್ನ ರೆಡಿ ಮಾಡ್ಕೋತಾ ಇರೋದು. ಸ್ವಲ್ಪ ಆಯಿಲ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದು ಆಯಿಲು ಹೂವಿನ ಒಳಗಡೆ ಅಷ್ಟು ಕೂಡ ಬೆರ್ತೋಗಬೇಕು ಚೆನ್ನಾಗಿ. ಅದನ್ನು ಹೀಗೆ ಹುರಿದ್ಕೊಳ್ತಾ ಬೇರಿ. ಬೇಕಾದರೆ ಇನ್ನೂ ಸ್ವಲ್ಪ ಆಯಿಲ್ ಬೇಕಾದರೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅದು ಚೆನ್ನಾಗಿ ಎಲ್ಲವೂ ಕೂಡ ಬೆರ್ತು ಹೋದ ತಕ್ಷಣ ತುಂಬಾ ಆಯಿಲ್ ಬರುತ್ತೆ ಸ್ನೇಹಿತರೆ ಇದರಿಂದ. ಹಾಗೂ ಈ ಒಂದು ಹೂವಿನಲ್ಲಿರುವಂಥ ನೀವು ಎಂದು ಕೇಳಿರ್ಲಿಕ್ಕಿಲ್ಲ, ಈ ಒಂದು ಹೂವಿನಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗ್ತದೆ ಅಂತ. ಇದು ನಿಜ ಸ್ನೇಹಿತರೆ, ತುಂಬಾ ಚೆನ್ನಾಗಿ ನಮ್ಮ ಕೂದಲು hair growth ಆಗ್ತಾ ಹೋಗುತ್ತೆ. ನಾನು ಕೂಡ ಯಾವಾಗಲೂ ಟ್ರೈ ಮಾಡ್ತಾ ಇರ್ತೇನೆ. ಹಾಗೂ ಈ ಒಂದು ಆಯಿಲ್ ಇವಾಗ ರೆಡಿಯಾಗೋಗ್ಬಿಟ್ಟಿದೆ. ಇದನ್ನು ಫಿಲ್ಟರ್ ಮಾಡ್ಕೊಳ್ಬೇಕು. ಒಂದು ಶೋಧನ ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಈ ಹೂವನ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಆಯಿಲ್ ಕೂಡ ಸಿಕ್ಕೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಅಷ್ಟು ಆಯಿಲ್ನ ಈ ಒಂದು ಬಟ್ಲೊಳಗಡೆ ಹಾಕ್ಕೊಂಡ್ಬಿಡಿ. ಈ ಒಂದು ಆಯಿಲ್ನ ನೀವು ಫ್ರೆಶ್ ಆಗಿ ಕೂಡ ಮಾಡಿಕೊಂಡು ಆವಾಗ ಆವಾಗಲೇ ಯೂಸ್ ಮಾಡ್ಕೊಳ್ಬೋದು, ಅಥವಾ ನೀವು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೊಳ್ಬೋದು. ಚೆನ್ನಾಗಿ ಫಿಲ್ಟರ್ ಆದ ತಕ್ಷಣ ಈ ಒಂದು ಆಯಿಲ್ನ ನಿಮಗೆ ಯೂಸ್ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಹೂವಿಂದಷ್ಟು ಕಲರ್ ಕೂಡ ಈ ಒಂದು ಆಯಿಲ್ ಒಳಗಡೆ ಬಿಡುಗಡೆ ಆಗಿರುವಂಥದ್ದು. ನಾನು ನಿಮಗೆ ಸ್ವಲ್ಪನೇ ಮಾಡಿ ತೋರಿಸ್ತಾ ಇರೋದು. ಹಾಗೂ ನಾನು ನನ್ನ ಹೇರ್ಸ್ಗೆ ಅಪ್ಲೈ ಮಾಡ್ತಾ ಇರೋದು ನೋಡ್ತಾ ಇದ್ದೀರಲ್ವ. ಹೀಗೆ ಹೇರ್ಸ್ಗೆ ಬುಡದಿಂದನೇ ಹಚ್ತಾ ಬನ್ನಿ, ಮೇಲ್ಗಡೆ ಹಚ್ಚಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಬುಡದಲ್ಲಿ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ. ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ ಹಾಗೂ hair growth ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡ್ತಾ ಇದ್ರಲ್ವ ಹೇರ್ಸ್ ಎಷ್ಟು ಚೆನ್ನಾಗಿ. ವಾರದಲ್ಲಿ ಒಂದೆರಡು ಸಲ ಆದರೂ ಯೂಸ್ ಮಾಡ್ತಾಯಿರಿ ಸ್ನೇಹಿತರೆ. ಹಾಗೂ ನಿಮ್ಮ ಕಪ್ಪು ಕೂದಲು ಕೂಡ, ವೈಟ್ ಹೇರ್ಸ್ ಕೂಡ ಬ್ಲ್ಯಾಕ್ ಆಗೋ ಹಾಗೆ ಆಗ್ತಾ ಹೋಗುತ್ತೆ, ನಿಧಾನವಾಗಿ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ. ಆದರೆ ಪರ್ಮನೆಂಟಾಗಿ ನಿಮ್ಮ ಕೂದಲು ಕೂಡ ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಒಂದೆರಡು ವೈಟ್ ಹೇರ್ಸ್ ಇದ್ದರೆ ಮೆಹಂದಿನ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನ್ಯಾಚುರಲ್ ಆಗಿರುವಂಥ hair oil ನ ಹೀಗೆ ಹಚ್ಚಿಬಿಟ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋ ಹಾಗೆ ಮಸಾಜ್ ಕೊಟ್ಟರೆ ಸಾಕು, ನಮ್ಮ ತಲೆ ಕೂಡ ಚೆನ್ನಾಗಿ ರಿಲೀಫ್ ಕೂಡ ಅನಿಸುತ್ತೆ ನಮಗೂ ಕೂಡ. ಹಾಗೂ ಈ ಒಂದು ಹೇರ್ ಆಯಿಲ್ನ ನೀವು ಕೂಡ ಯೂಸ್ ಮಾಡ್ತಾ ಬನ್ನಿ. ಹಾಗೂ ನಿಮ್ಮ ಮನೆಯಲ್ಲಿ ಮಕ್ಕಳಿಗಾಗಲಿ ಹಾಗೂ ವಯಸ್ಸಾದವರಿಗಾಗಲೂ ಕೂಡ ಯೂಸ್ ಮಾಡ್ತಾ ಬನ್ನಿ. ಹಾಗೂ ಹೀಗೆ ಬುಡದಲ್ಲೂ ಕೂಡ ಹಚ್ಚಿ ಕೂದಲು ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಸಹಾಯ ಆಗುತ್ತೆ. ಚೆನ್ನಾಗಿ ನಿಮಗೂ ಕೂಡ ಇಷ್ಟವಾದರೆ like ಆ್ಯಂಡ್ share ಮಾಡಿ. Thank you.